ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳಿ ಸರ್ ಸ್ವಿಫ್ಟ್ ಡಿಸೈರ್ ಒಂದು ಹೌದು ಹೌದು ಸೆಕೆಂಡ್ ಟು ತೌಸಂಡ್ ಸೆಕೆಂಡ್ ಓನ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನಡಿದು ಆಲ್ ಡಾಕ್ಯುಮೆಂಟ್ ರನ್ನಿಂಗು ಸಿ ಎನ್ ಜಿ ಬಿತ್ ಪೆಟ್ರೋಲ್ ಅದು ಕೆ ಎಂ ಜಿ ಬಿತ್ ಆ ಕೆ ಎಂ ಜಿ ಪೆಟ್ರೋಲ್ ರನ್ನಿಂಗ್ ಎಷ್ಟು ಇದೇನ ಸರ್ ಅದು ಒನ್ರೇ ಒಟ್ಟು ಇಂಜಿನ್ ಗಾಡಿಶನ ಎಲ್ಲ ಕ್ಲಾಸ್ ಆಗಿದೆ ಸರ್ ಚೆನ್ನಾಗಿದೆ ಇಂಜಿನ್ ಹ್ಮ್ ಹ್ಮ್ ಇದು ಒಳಗಡೆ ಇಂಟೀರಿಯರ್ ಪವರ್ ಇಂಡ ಪವರ್ ಸ್ಟಾರಿಂಗ್ ಎಸಿ ಸಿಸ್ಟಮ್ ಎಲ್ಲ ಇದೆ ಸಿಸ್ಟಮ್ ಸಿಸ್ಟಮ್ ಎಲ್ಲ ಇದೆ ಸೀಟ್ ಕವರ್ ಚೆನ್ನಾಗಿದೆಯಾ ಹಾ ಸೀಟ್ ಕವರ್ ಚೆನ್ನಾಗಿದೆ ಲೊಕೇಶನ್ ಸರ್ ಗಡಿ ಇರೋದು ಸರ್ ಬೆಂಗಳೂರು ಎಂಟನೇ ಮೈಲಿ ಬೆಂಗಳೂರು ಎಂಟನೇ ಮೈಲಿನಾ ಹಾ ಡೆಂಟೋ ಕ್ರಚಸ್ ಏನಿಲ್ಲ ಒಳಗಡೆ ಏನಿಲ್ಲ ಏನಿಲ್ಲ ಸರ್ ಏನಿಲ್ಲ ಒರಿಜಿನಲ್ ಇದೆ ನೀಟ್ ಆಗಿದೆ ಎಷ್ಟು ಹೇಳ್ತಾ ಸರ್ ರೇಟ್ ಗಡಿ ಸರ್ 5 ಲಕ್ಷ 80000 ಹೇಳ್ತಾ ಇದೀನಿ ಒಂದು ಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ 58 ಹೇಳ್ತಿದ್ರೆ ಹಾ ಲೋನ್ ಆಪ್ಷನ್ ಇದೆ ಸರ್ ಗಡಿಗೆ ಹೌದು ಇದೆ ಸರ್ ಲೋನ್ ಅಸ್ಯೂಮ್ ಮಾಡ್ಸ್ಕೊಡ್ತೀರಾ ಹೌದು ಮಾಡ್ಸ್ಕೊಡ್ತೀವಿ ಇದು ಆಲ್ ಓವರ್ ಕರ್ನಾಟಕ ಮಾಡ್ಸ್ಕೊಡ್ತೀರಾ ಲೋನ್ ಇದು ಎಂಟ ಎಲ್ಲಾ ಕರ್ನಾಟಕ ಎಲ್ಲಾ ಎಲ್ಲಿದ್ರು ಮಾಡ್ಸ್ಕೊಡ್ತೀನಿ ಈಗ ಬೆಂಗಳೂರು ಎಂಟು ಮೇಲೆ ಗಾಡಿ ಇರೋದಲ್ಲ ಹೌದು ಹೌದು ಟ್ವೆಂಟಿ ಟ್ವೆಂಟಿ ಮಾಡಲ ಹಾ ಟ್ವೆಂಟಿ ಮಾಡಲು ಓನರ್ಶಿಪ್ ಎಷ್ಟು ಸರ್ ಸರ್ ಸೆಕೆಂಡ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಎಲ್ಲ ಕ್ಲಿಯರ್ ಎಲ್ಲ ಕ್ಲಿಯರ್ ಇದು ಎಂಬತ್ ಹೇಳ್ತಿದ್ರಾ ಹಾ ನೆಗೋಷಿಯಬಲ್ ಫೈನಲ್ ಸರ್ ಇದು ರೇಟ್ ಸರ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬಂದ್ರೆ ಬಂದ್ರೆ